Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಹೀಗೆ ಪ್ರಧಾನಿ ಮತದಾನಕ್ಕೆ ಸಂಬಂಧಪಟ್ಟ ಹಾಗಿನ ಪ್ರಾಮುಖ್ಯತೆಯನ್ನು ಹೇಳ್ತಾರೆ. ಜೊತೆಗೆ ಚೆನ್ನಾಗಿ ನೀರು ಕುಡೀರಿ, ಆರೋಗ್ಯ ಚೆನ್ನಾಗಿ ಕಾಪಾಡ್ಕೊಳ್ಳಿ, ಮತದಾನಕ್ಕೆ ಬರುವಂತ ಸಂದರ್ಭದಲ್ಲಿ ಸುಸ್ತಾಗೋಕೆ ಹೋಗ್ಬೇಡಿ, ಬಿಸಿಲು ಸಲಹೆ ಕೂಡ ಕೊಡ್ತಾ ಇದ್ದಾರೆ.
ಬಿಸಿಲು.
ಮತ್ತೊಂದ್ ಕಡೆ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗಿನ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ಎರಡನೇ ಹಂತದ ಮತದಾನ ಇವತ್ತು ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ನಡೀತಾ ಇರುವಂತದ್ದು. ಶಿವಮೊಗ್ಗದಲ್ಲಿ ಯಡಿಯೂರಪ್ಪ ಹಾಗೆ ರಾಘವೇಂದ್ರ ಅವರು ವೋಟಿಂಗ್ ಅನ್ನ ಪೂರೈಸಿದ್ದಾರೆ. ಮಧು ಅಣಗಿತ್ತಿಯಂತೆ ಹಲವು ಮತಗಟ್ಟೆಗಳು ಸಿಂಗಾರಗೊಂಡಿರುವಂತದನ್ನ ನಾವು ಇಲ್ಲಿ ನೋಡಬಹುದಾಗಿದೆ. ಮತದಾನದ ಹೆಚ್ಚಳಕ್ಕೆ ಮತಗಟ್ಟೆ ಸಿಬ್ಬಂದಿಯಿಂದ ವಿಶೇಷವಾದಂತಹ ಜಾಗೃತಿ ಕಾರ್ಯಗಳನ್ನು ಕೂಡ ನಡೆಸಲಾಗ್ತಾ ಇದೆ. ರಾಜ್ಯದ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಬಿರುಸಿನಿಂದ ಈ ಮುಖೇನವಾಗಿ ಮತಗಟ್ಟೆ ಮತ ಮತದಾನ ಸಾಗ್ತಾ ಇದೆ. ಆಮೇಲೆ ಕೆಲ ಮತಗಟ್ಟೆಗಳಿಗೆ ಸಂಬಂಧಪಟ್ಟ ಹಾಗೆ ಸ್ವಲ್ಪ ಸಮಸ್ಯೆ ಕೂಡ ಆಗಿದೆ, ಟೆಕ್ನಿಕಲ್ ಸಮಸ್ಯೆ. ಸುಮಾರು ಒಂದು ಮೂರು ಮತಗಟ್ಟೆಗಳಿಗೆ ಸಂಬಂಧಪಟ್ಟ ಹಾಗೆ ಸಮಸ್ಯೆ ಆಗಿದೆ ಇ ವಿ ಎಂ ಮಿಷಿನ್ ಅನ್ನುವಂತ ಕೇಳ್ಪಟ್ವಿ. ಅದೆಲ್ಲ ಸಮಸ್ಯೆ ನಿಭಾಯಿಸ್ಬಿಡ್ತಾರೆ ಬಿಡಿ, ಅದೆಲ್ಲ ಏನ್ ಬಹಳ ಗೊಂದಲ ಅಲ್ಲ, ಒಂದು ಅರ್ಧ ಗಂಟೆ ಒಂದ್ ಗಂಟೆ ತಡ ಆಗ್ಬೋದು ಅಷ್ಟೇ. ಹಾಗಂತ ನಿಮ್ ಉತ್ಸಾಹ ಕಳ್ಕೊಳ್ಳೋಕ್ ಹೋಗ್ಬೇಡಿ, ಬೇಗನೆ ಮತಗಟ್ಟೆ ಕಡೆಗೆ ಹೋಗಿ ನಿಮ್ಮ ಹಕ್ಕನ್ನು
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ಚಲಾಯಿಸಿ. ಹೇಳಿ ಕೇಳಿ ಈಗ ಬೆಂಗಳೂರು ಮತ್ತೆ ಮಧ್ಯ ಕರ್ನಾಟಕದ ಕೆಲ ಭಾಗದಲ್ಲಿ ಮಳೆ ಆಗಿರುವಂತಹ ಕಾರಣಕ್ಕಾಗಿ ಇವತ್ತು ವಾತಾವರಣ ಸ್ವಲ್ಪ ತಣ್ಣಗೆ ಕಂಡು ಬರ್ತಾ ಇದೆ. ಹಾಗಂತ ಹಲವು ಕ್ಷೇತ್ರಗಳಿಗೆ ಸಂಬಂಧಪಟ್ಟ ಹಾಗೆ ಹತ್ತು ಗಂಟೆ ಆಗ್ತಾ ಇದ್ದ ಹಾಗೆ ಬಿರು ಬಿಸಿಲಿನ ಜಳ ಹೇಗಿರುತ್ತೆ ಅಂತ ನಾವು ಒಂದು ಊಹೆ ಮಾಡ್ಕೊಳ್ಬಹುದಾಗಿದೆ. ಹಾಗಾಗಿ ಆದಷ್ಟು ಬೇಗ ಬೇಗನೆ ಹೋಗಿ ಮತದಾನ ಮಾಡಿ. ಹಾಗೆ ಬೇರೆ ಬೇರೆ ಭಾಗದಿಂದ ಮತ ಎಲ್ಲೆಲ್ಲಿ ಮತದಾನ ನಡೀತಾ ಇದೆ, ಯಾವ ಕ್ಷೇತ್ರಗಳಿಗೆ ಸಂಬಂಧಪಟ್ಟ ಹಾಗೆ ಅನ್ನುವಂಥ ನಾವು ನಿಮ್ಮ ಮುಂದೆ ಇಡ್ತಾ ಇದ್ವಿ. ನಮ್ಮ ಪ್ರತಿನಿಧಿಗಳು ಕೂಡ ನಮ್ಮ ಜೊತೆಗೆ ಜಾಯಿನ್ ಆಗ್ತಾ ಇದ್ದಾರೆ. ಮೊದಲಿಗೆ ಬಾಗಲಕೋಟೆಯಿಂದ ರವಿಮುಖಿ ಜಾಯಿನ್ ಆಗ್ತಾ ಇದ್ದಾರೆ, ಹಾಗೆ ಬೆಳಗಾವಿಯಿಂದ ಸಹದೇವ್ ಮಾನೆ ಜಾಯಿನ್ ಆಗ್ತಾ ಇದ್ದಾರೆ, ಹುಬ್ಬಳ್ಳಿಯಿಂದ ಶಿವಕುಮಾರ್ ನಮ್ಮ ಜೊತೆಗೆ ಜಾಯಿನ್ ಆಗ್ತಾ ಇದ್ದಾರೆ. ಮೊದಲಿಗೆ ಸಹದೇವ್, ಹೇಳಿ ಕೇಳಿ ಎರಡು ಕ್ಷೇತ್ರಗಳಿಗೆ ಸಂಬಂಧಪಟ್ಟ ಹಾಗೆ ನಮ್ಮ ಮತದಾನ ನಿಮ್ಮ ಭಾಗದಲ್ಲಿ ನಡೀತಾ ಇರುವಂತದ್ದು. ಬೆಳ್ಳಂಬೆಳಗ್ಗೆನೆ ಮತದಾರರ ರೆಸ್ಪಾನ್ಸ್ ಹೇಗಿದೆ, ಜೊತೆಗೆ ಘಟಾನುಘಟಿಗಳ ನಾಯಕರುಗಳು ಬರೋದು, ಮತದಾನ ಮಾಡೋದು, ಆ ಮುಖೇನವಾಗಿ ಸಾರ್ವಜನಿಕರಿಗೂ ಕೂಡ ಮತದಾನ ಮಾಡಿ ಅನ್ನುವಂಥ ರೀತಿಯಾಗಿ ಒಂದು ಸಂದೇಶ ರವಾನಿಸೋದು, ಈ ತರದ್ದೇನಾದ್ರು ನಾವು ಅಲ್ಲಿ ಗಮನಿಸಬಹುದಾಗಿದ್ಯಾ? Over to you Sadev.
Maltesh, ಏನು ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಬಿರುಸಿನ ಮತದಾನ ಆರಂಭ ಆಗಿರುವಂತದ್ದು. ನಾನು ಕೂಡ ಬೆಳಗಾವಿಯ ರುಕ್ಮಿಣಿ ನಗರದಲ್ಲಿರುವಂತಹ ಒಂದು ಮತಗಟ್ಟೆ ಮುಂಭಾಗದಲ್ಲಿ ಇದ್ದೇನೆ. ಇಲ್ಲಿ ಈ ಒಂದು ಸರ್ಕಾರಿ ಶಾಲೆಯಲ್ಲಿ ಒಟ್ಟು ನಾಲ್ಕು ಮತಗಟ್ಟೆ ಕೇಂದ್ರಗಳನ್ನ ಸ್ಥಾಪನೆ ಮಾಡಿರುವಂತದ್ದು. ಇಲ್ಲಿಗ ನೀವು ದೃಶ್ಯಾವಳಿಗಳಲ್ಲೂ ಕೂಡ ನೋಡಬಹುದು, ನೂರಾರು ಸಂಖ್ಯೆಯಲ್ಲಿ ಮತದಾರರು ಈಗಾಗಲೇ ಬಂದು ತಮ್ಮ ಹಕ್ಕನ್ನ ಚಲಾಯಿಸ್ತಾ ಇದ್ದಾರೆ. ಮೇಲ್ಬ ಮೇಲ್ಗಡೆ ಭಾಗದಲ್ಲಿ ಬಿಸಿಲಿನ ತಾಪಮಾನ ಕೂಡ ಏರಿಕೆ ಆಗ್ತಿರುವಂತ ಕಾರಣಕ್ಕಾಗಿ ಪೆಂಡಾಲ್ ವ್ಯವಸ್ಥೆ ಕೂಡ ಈ ಬಾರಿ ಮಾಡಿರುವಂತದ್ದು ವಿಶೇಷ ಆಗಿರುವಂತದ್ದು. ಇಲ್ಲಿ ಬಹುತೇಕ ನೋಡಬಹುದಾಗಿದೆ, ನಾಲ್ಕು ಮತದಾನದ ಕೇಂದ್ರದ ಮುಂದೆ ಸರದಿ ಸಾಲಿನಲ್ಲಿ ಮಹಿಳೆಯರಾಗಿರ್ಬೋದು, ವಯೋವೃದ್ಧರಾಗಿರ್ಬೋದು, ಅದರ ಜೊತೆಗೆ ಸಾಕಷ್ಟು ಸಂಖ್ಯೆಯಲ್ಲಿ ಯುವ ಮತದಾರರು ಕೂಡ ಈಗಾಗಲೇ ಬಂದು ತಮ್ಮ ಹಕ್ಕನ್ನ ಚಲಾವಣೆ ಮಾಡ್ತಾ ಇದ್ದಾರೆ. ಏನು ಬೆಳಗಾವಿಯ ಬಸವನಗಲ್ಲಿಯ ಎರಡ್ನೂರ ಹದಿನೇಳನೇ ಒಂದು ಏನು ಮತಗಟ್ಟೆಯಲ್ಲಿ ತಾಂತ್ರಿಕ ಸಮಸ್ಯೆ ಆಗಿತ್ತು, ಅದು ಕೂಡ ಅರ್ಧ ಗಂಟೆಯ ನಂತರ ಕ್ಲಿಯರ್ ಆಗಿರುವಂತದ್ದು. ಮತ್ತೆ ಮತದಾನ ಪ್ರಕ್ರಿಯೆ ಮುಂದುವರೆದಿರುವಂತದ್ದು. ಸದ್ಯ ಈಗ ಬೆಳಗಾವಿ ಜಿಲ್ಲೆಯಲ್ಲಿ ಒಟ್ಟು ಹತ್ತೊಂಬತ್ತು ಲಕ್ಷ ಮತದಾರರು ಏನಿದ್ರು ಅದರಲ್ಲಿ ಅತಿ ಹೆಚ್ಚು ಮತದಾರರು ಮಹಿಳಾ ಮತದಾರರು ಇರುವಂತದ್ದು ವಿಶೇಷವಾಗಿರುವಂತದ್ದು. ಸದ್ಯ ಈಗ ಸರದಿ ಸಾಲಿನಲ್ಲಿ ನೋಡಬಹುದಾಗಿದೆ. ದೃಶ್ಯಾವಳಿಗಳಲ್ಲೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಇಲ್ಲಿ ಅದು ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳ್ಳಂಬೆಳಗ್ಗೆ ಮತದಾನ ಮಾಡೋಕೆ ಏನು ಮತದಾರರು ಬಂದಿರುವಂತದ್ದು. ಸದ್ಯ ಬೆಳಗಾವಿ ಜಿಲ್ಲೆ ಬೆಳಗಾವಿ ಜಿಲ್ಲೆಯಲ್ಲಿ ನೋಡೋದಾದ್ರೆ ಒಂದ್ ಕಡೆ ಚಿಕ್ಕೋಡಿ ಲೋಕಸಭಾ, ಅದರ ಜೊತೆಗೆ ಬೆಳಗಾವಿ ಲೋಕಸಭಾ ಮತ್ತು ಕೆನರಾ ಲೋಕಸಭಾದ ಎರಡು ವಿಧಾನಸಭಾ ಕ್ಷೇತ್ರಗಳು ಬೆಳಗಾವಿಗೆ ಬರ್ತವೆ. ಹೀಗಾಗಿ ಬೆಳಗಾವಿಯಲ್ಲಿ ಮತದಾನ ಈ ಬಾರಿ ಹೆಚ್ಚಿನ ಸಂಖ್ಯೆಯಲ್ಲಿ ಏನು ಏರಿಕೆ ಮಾಡಬೇಕನ್ನುವಂತ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಸಾಕಷ್ಟು ಕ್ರಮಗಳನ್ನ ಕೈಗೊಂಡಿರುವಂತಹ ಕಾರಣಕ್ಕಾಗಿ ಈಗ ಬೆಳ್ಳಂಬೆಳಗ್ಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾರರು ಬಂದು ತಮ್ಮ ಹಕ್ಕನ್ನ ಚಲಾವಣೆ ಮಾಡ್ತಾ ಇರುವಂತದ್ದು. ಮಾಲ್ತೇಶ್.
ಓಕೆ ಓಕೆ ರವಿ ಮುಖಿ ಇದ್ದಾರೆ ಬಾಗಲಕೋಟೆಯಿಂದ. ರವಿ, ಹೆಂಗಿದೆ ಸ್ಥಿತಿಗತಿಗಳು? ಜೊತೆಗೆ ಏನಂದ್ರೆ ನಾವು ನೋಡ್ತಾ ಇದೀವಿ ಬೆಳಗಾವಿಯಲ್ಲಿ ಜನರ ಸ್ಪಂದನೆ ತುಂಬಾ ಚೆನ್ನಾಗಿದೆ. ಸೊ ಇಲ್ಲಿ ಇಲ್ಲಿ ನೀವಿರುವಂತಹ ಸ್ಥಳದಲ್ಲಿ ಹೆಂಗಿದೆ ಜನರ ಸ್ಪಂದನೆ?
ಹೌದು.
ಬಾಗಲಕೋಟೆಯಲ್ಲೂ ಕೂಡ ಬೆಳ ಬೆಳಗ್ಗೆಯಿಂದಲೇ ಸುಮಾರು ಏಳು ಗಂಟೆಯಿಂದಲೇ ಏನು ಬಿರುಸಿನ ಮತದಾನ ಪ್ರಕ್ರಿಯೆ ಆರಂಭ ಆಗಿರುವಂತದ್ದು. ಯಾಕಂದ್ರೆ ಪ್ರಮುಖವಾಗಿ ಹೇಳ್ಬೇಕಂತಂದ್ರೆ ಬಾಗಲಕೋಟೆಯಲ್ಲಿ ಬಿಸಿಲಿನ ತಾಪಮಾನ ಹೆಚ್ಚಾಗಿರೋದ್ರಿಂದ ಆದಷ್ಟು ಬೇಗ ಅಂದ್ರೆ ಬೆಳಗ್ಗೆನೇ ಮತ ಹಾಕಿದ್ರೆ ಸಾಕು ಅನ್ನೋ ನಿಟ್ಟಿನಲ್ಲಿ ಜನ ಸರತಿ ಸಾಲಿನಲ್ಲಿ ಬರ್ತಾ ಇದ್ದಾರೆ. ಅದರ ದೃಶ್ಯ ನಾನು ತೋರಿಸ್ತಾ ಇದ್ದೀನಿ. ಸದ್ಯ ನಾನು ಆ ಬಾಗಲಕೋಟೆಯಲ್ಲಿರುವಂತಹ ಏನು ಸುಮಾರು ನೂರ ಮೂವತ್ತೆಂಟನೇ ಮತಗಟ್ಟೆ ಏನಿದೆ ಆ ಮತಗಟ್ಟೆಯಲ್ಲಿರುವಂತಹ ಅಂದ್ರೆ ಚಿತ್ರಣ ತೋರಿಸ್ತಾ ಇದೀವಿ. ಅಂತಂದ್ರೆ ಈಗಾಗಲೇ ಬೆಳಗ್ಗೆನೇ ಸುಮಾರು ಮಹಿಳೆಯರಾಗಿರ್ಬೋದು, ಯುವಕರಾಗಿರ್ಬೋದು, ಪುರುಷರಾಗಿರ್ಬೋದು ಎಲ್ಲರೂ ಕೂಡ ಸರದಿ ಸಾಲಿನಲ್ಲಿ ಬಂದು ತಮ್ಮ ಹಕ್ಕನ್ನ ಚಲಾಯಿಸಲಿಕ್ಕೆ ಕಾದು ನಿಂತಿದ್ದಾರೆ. ಈಗ ನೋ ದೃಶ್ಯದಲ್ಲಿ ನಾವು ತೋರಿಸ್ತಾ ಇದೀವಿ ಸರತಿ ಸಾಲಿನಲ್ಲಿ ಬಂದು ಎಲ್ಲರೂ ನಿಂತಿರುವಂತದ್ದು. ಬಾಗಲಕೋಟೆ ಜಿಲ್ಲೆ ಬಗ್ಗೆ ಹೇಳೋದಾದ್ರೆ ಪ್ರಮುಖವಾಗಿ ಹೇಳ್ಬೇಕಂತಂದ್ರೆ ಒಟ್ಟು ಇಪ್ಪತ್ತೆರಡು ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಅಂದ್ರೆ ಬಿಜೆಪಿಯಿಂದ ಪಿ ಸಿ ಗದ್ದಿಗೌಡರ್, ಇನ್ನೊಂದು ಕಡೆ ಕಾಂಗ್ರೆಸ್ನಿಂದ ಏನು ಸಚಿವ ಶಿವಾನಂದ್ ಪಾಟೀಲ್ ಅವರ ಪುತ್ರಿ ಸಂಯುಕ್ತ ಪಾಟೀಲ್ ಇದ್ದಾರೆ. ಈ ನಿಟ್ಟಿನಲ್ಲಿ ಏನು ಬಿರುಸಿನ ಸ್ಪರ್ಧೆ ನಡೀತಾ ಇರುವಂತದ್ದು. ಸಾವಿರದ ಒಂಬೈನೂರ ನಲವತ್ತಾರು ಮತಗಟ್ಟೆಗಳನ್ನು ಕೂಡ ಬಾಗಲಕೋಟೆ ಕ್ಷೇತ್ರದಲ್ಲಿ ತೆರೆದಿದ್ದಾರೆ. ಈ ನಿಟ್ಟಿನಲ್ಲಿ ಯಾವುದೇ ರೀತಿ ತೊಂದರೆ ಆಗದಂತೆ ಸಕಲ ಸಿದ್ಧತೆಗಳನ್ನ ಮಾಡಿಕೊಂಡು ಈಗಾಗಲೇ ಮತದಾನ ಪ್ರಕ್ರಿಯೆ ಬಿರುಸಿನಿಂದ ಶುರುವಾಗಿರುವಂತದ್ದು. ಪ್ರಮುಖವಾಗಿ ಹೇಳ್ಬೇಕಂತಂದ್ರೆ ಯಾಕಂದ್ರೆ ಈ ಒಂದು ಮತದಾನಕ್ಕೆ ಈ ಒಳಗಡೆ ನಾವು ತೋರಿಸ್ತಾ ಇದೀವಿ ಮತಗಟ್ಟೆ ಏನು ಒಳ ಒಳಗಿನ ಭಾಗವನ್ನು ತೋರಿಸ್ತಾ ಇದೀವಿ. ಈಗಾಗಲೇ ಬಂದ ವೃದ್ಧರಾಗಿರ್ಬೋದು, ವಯಸ್ಕರಾಗಿರ್ಬೋದು ಎಲ್ಲರೂ ಕೂಡ ಬಂದು ತಮ್ಮನ್ನ ಹಕ್ಕನ್ನ ಚಲಾಯಿಸಲಿಕ್ಕೆ ಈಗಾಗಲೇ ಅಲ್ಲಿ ಸರತಿ ಸಾಲಿನಲ್ಲಿ ನಿಂತಿದ್ದಾರೆ ಮತ್ತು ಒಳಗಡೆ ಮತದಾನ ಪ್ರಕ್ರಿಯೆ ಕೂಡ ಶುರುವಾಗಿರುವಂತದ್ದು. ಅದರ ಜೊತೆಗೆ ನಾನು ಕೆಲವೊಂದಿಷ್ಟು ಮತದಾರರನ್ನ ಮಾತನಾಡಿಸ್ತೀನಿ. ಯಾಕಂದ್ರೆ ಮತದಾನ ಮಾಡೋದಂತಂದ್ರೆ ಮತದಾನ ಹಕ್ಕು, ಅದರಲ್ಲೂ ಪ್ರಮುಖವಾಗಿ ಹೇಳ್ಬೇಕಂತಂದ್ರೆ ಫಸ್ಟ್ ಟೈಮ್ ಏನು ವೋಟ್ ಮಾಡ್ತಾರೆ ಅವರಿಗೆ ತುಂಬಾನೇ ಎಕ್ಸೈಟ್ಮೆಂಟ್ ಇರುತ್ತೆ, ಕುತೂಹಲ ಇರುತ್ತೆ ಹೇಗೆ ಅಂತ ಅನ್ನೋ ನಿಟ್ಟಿನಲ್ಲಿ ಇಲ್ಲೊಬ್ರು ಯುವತಿ ಇದ್ದಾರೆ, ಶ್ರೇಯಾ ಅಂತ ಅವ್ರ ಹೆಸರು. ಈಗ ಮೊದಲೇ ಬಾರಿಗೆನೆ ವೋಟ್ ಮಾಡ್ತಾ ಇರುವಂತದ್ದು ಮಾಡಿ ಬಂದಿದ್ದಾರೆ ಈಗಾಗಲೇ. ಅವ್ರನ್ನ ಮಾತಾಡ್ಸೋಣ, ಹೇಗಿತ್ತು ಎಕ್ಸ್ಪೀರಿಯನ್ಸ್ ಅಂತ. ಅಮ್ಮ, ಈಗ ಫಸ್ಟ್ ಟೈಮ್ ವೋಟ್ ಮಾಡಿದ್ರಿ, ಹೇಗಿತ್ತು ಎಕ್ಸ್ಪೀರಿಯನ್ಸ್ ಅಂತ?
It was my good experience. It is ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಇತ್ತು.
ಕನ್ನಡದ
ಎಲ್ಲರೂ ತಪ್ಪದೆ ವೋಟ್ ಮಾಡಬೇಕು. It is our responsibility to vote for the better development of our nation. Thank you.
ಈಗ ನೀವು ವೋಟ್ ಮಾಡಿದ್ರಿ, ಏನ್ ಮೈಂಡಲ್ಲಿ ಇಟ್ಕೊಂಡು ವೋಟ್ ಮಾಡಿರುವಂಥದ್ದು? ಈಗ ಅಂದ್ರೆ ಡೆವಲಪ್ಮೆಂಟ್ ಆಗಿರ್ಬೋದು, ಎಜುಕೇಷನ್ ಸಿಸ್ಟಮ್ ಆಗಿರ್ಬೋದು, ಅಂದ್ರೆ ಬೇರೆ ಬೇರೆ ಇನ್ಫ್ರಾ ಇನ್ಫ್ರಾಸ್ಟ್ರಕ್ಚರ್ ಆಗಿರ್ಬೋದು, ಯಾವ್ದೆಲ್ಲ ಮೈಂಡಲ್ಲಿ ಇಟ್ಕೊಂಡು ನೀವು ವೋಟ್ ಮಾಡಿರುವಂಥದ್ದು?
ಚೆನ್ನಾಗಿ ಡೆವಲಪ್ಮೆಂಟ್ ಆಗಲಿ ನಮ್ಮ ಇಂಡಿಯಾದು, ಅದೇ ಇಟ್ಕೊಂಡು ಅದೇ ಥಾಟ್ ಇಟ್ಕೊಂಡು ವೋಟ್ ಮಾಡಿದ್ದು ನಾನು.
ಇನ್ನೊಬ್ರು ಇದ್ದಾರೆ, ಅವ್ರು ಮಾತಾಡ್ತಾರೆ. ಸರ್, ಏನ್ ಹೇಳ್ತೀರಿ?
ಇದು ವೋಟಿಂಗ್ ಮಾಡೋದು ಎಲ್ಲರದು ಪ್ರೈಮರಿ ರೆಸ್ಪಾನ್ಸಿಬಿಲಿಟಿ. ಸೊ ಎಲ್ಲರೂ ಬಂದು ವೋಟಿಂಗ್ ಮಾಡಬೇಕು. ಬೆಳಗ್ಗೆ ಏಳು ಗಂಟೆಗೆ ವೋಟಿಂಗ್ ಸ್ಟಾರ್ಟ್ ಆಗಿದೆ ಮತ್ತು ಸಂಜೆಗೆ ಆರು ಗಂಟೆ ತನಕ ವೋಟಿಂಗ್ ಇರುತ್ತೆ. ಎಲ್ಲರೂ ತಮ್ಮ ತಮ್ಮ ಕೆಲಸನಲ್ಲಿ ಒಂದು ಅರ್ಧ ತಾಸು ತೆಗೆದು ಇಲ್ಲಿ ಬಂದು ಎಲ್ಲರೂ ವೋಟಿಂಗ್ ಮಾಡಬೇಕು. ಹಂಡ್ರೆಡ್ ಪರ್ಸೆಂಟ್ ವೋಟಿಂಗ್ ಆಗಬೇಕು. Thank you.
ಇದಿಷ್ಟು ರಂಗನಾಥ ಇಲ್ಲಿನ ಮತದಾರರ ಮಾತು. ಯಾಕಂದ್ರೆ ಪ್ರಮುಖವಾಗಿ ಹೇಳ್ಬೇಕಂದ್ರೆ ಬಾಗಲಕೋಟೆ ಲೋಕಸಭಾ ಕ್ಷೇತ್ರ ಎಂಟು ವಿಧಾನಸಭಾ ಕ್ಷೇತ್ರಗಳನ್ನ ಒಳಗೊಂಡಿರುವಂತಹ ಬೃಹತ್ತಾದ ಕ್ಷೇತ್ರ. ಈ ನಿಟ್ಟಿನಲ್ಲಿ ಬೆಳ್ಳ ಬೆಳಗ್ಗೆ ಅಂದ್ರೆ ಸರತಿ ಸಾಲಲ್ಲಿ ಬಂದು ನಿಂತು ಮತದಾರರು ತಮ್ಮ ಹಕ್ಕನ್ನ ಚಲಾಯಿಸ್ತಾ ಇದ್ದಾರೆ.
Yes,
ಯಾಕಂದ್ರೆ ಇನ್ನೊಂದು ಮಧ್ಯಾಹ್ನ ಆದ್ರೆ ಬಾಗಲಕೋಟೆಯಲ್ಲಿ ಬಿಸಿಲಿನ ತಾಪಮಾನ forty to forty degree Celsius ಆಗುತ್ತೆ. ಈ ನಿಟ್ಟಿನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮತದಾನ ಮಾಡ್ತಾ ಇದ್ದಾರೆ. ಮತದಾನ ಮಾಡೋದ್ರ ಜೊತೆಗೆ ಎಲ್ಲರೂ ಕೂಡ ತಪ್ಪದೆ ಮತದಾನ ಮಾಡಿ ಅನ್ನೋ ಸಂದೇಶನ ರವಾನಿಸ್ತಾ ಇದ್ದಾರೆ ರಂಗನಾಥ್.
okay okay.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.